ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ತೊಂಬತ್ತೊಂದನೇ ಕಿಷ್ಕಿಂದ ಮೆಡಿಕಾನ್ ಎರಡು ಸಾವಿರದ ಇಪ್ಪತ್ತೈದು. ಐಎಂಎ ಕರ್ನಾಟಕ ಅಧ್ಯಕ್ಷ ಡಾಕ್ಟರ್ ವಿವಿ ಚಿನಿವಾಲರು ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಅಧ್ಯಕ್ಷರು, ಐಎಂಎ ಗಂಗಾವತಿ ಡಾಕ್ಟರ್ ಎಸ್ಎನ್ ರಾಜು, ಸಂಘಟನಾ ಅಧ್ಯಕ್ಷ ಡಾಕ್ಟರ್ ಮಲ್ಲನಗೌಡ ಎಚ್, ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಅಮರೇಶ ಪಾಟೀಲ ಕೆ, ಐಎಂಎ ಕರ್ನಾಟಕ ಕಾರ್ಯದರ್ಶಿ ಡಾ. ಸೂರಿರಾಜು ವಿ, ಕಾರ್ಯದರ್ಶಿ, ಐಎಂಎ ಗಂಗಾವತಿ ಡಾಕ್ಟರ್ ನಾಗರಾಜ ಎಚ್, ಸಂಘಟನಾ ಖಜಾಂಚಿ ಡಾಕ್ಟರ್ ಬಸವರಾಜ ಸಿಂಗೆನಾಳ್ ಇವರ ನೇತೃತ್ವದಲ್ಲಿ ಗಂಗಾವತಿಯ ಲಯನ್ಸ್ ಕ್ಲಬ್ ಐಎಂಎ ಹಾಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಭಾವೈ ಸಂಘವು ವಿಶ್ವದಲ್ಲಿಯೇ ಅತಿ ದೊಡ್ಡ ಸರ್ಕಾರೇತರ ವೈದ್ಯರ ಸಂಘವಾಗಿದ್ದು, ಆಧುನಿಕ ವೈದ್ಯ ಪದ್ಧತಿಯನ್ನು ವೃತ್ತಿಯಾಗಿ ಸ್ವೀಕರಿಸಿದೆ. ವೈದ್ಯರ ಸ್ವಯಂ ಸೇವಾ ಸಂಘವಾಗಿದೆ. ಈ ಸಂಘವು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರಲ್ಲಿ ಕೇವಲ ಇನ್ನೂರ ಇಪ್ಪತ್ತೆರಡು ಸದಸ್ಯರೊಂದಿಗೆ ಕಲಕತ್ತಾದಲ್ಲಿ ಪ್ರಾರಂಭವಾಯಿತು. ಸ್ವಾತಂತ್ರ್ಯದ ನಂತರ ಈ ಶಾಖೆಯು ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರಲ್ಲಿ ದೆಹಲಿಗೆ ವರ್ಗಾಯಿಸಲಾಯಿತು. ಈಗ ಇದರ ಸಂಖ್ಯೆ ಮೂರು ಲಕ್ಷದ ಎಂಬತ್ತು ಸಾವಿರ. ಮೂವತ್ತೆರಡು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಂದು ಸಾವಿರದ ಏಳುನೂರ ಐವತ್ತು ಶಾಖೆಗಳಿವೆ. ನಮ್ಮ ಕರ್ನಾಟಕದಲ್ಲಿ ನೂರ ಎಂಬತ್ತು ಶಾಖೆಗಳಿವೆ. ಮೂವತ್ತೊಂದು ಸಾವಿರ ಸದಸ್ಯರಿದ್ದಾರೆ. ಈ ಸಂಘ ಪ್ರಾರಂಭ ಮಾಡಲು ಸಾಕಷ್ಟು ಹಿರಿಯ ಸದಸ್ಯರು ಸೇವೆ ಸಲ್ಲಿಸಿದ್ದಾರೆ. ಅವರಲ್ಲಿ doctor G V Deshmukh, doctor Itkol Raghavendra Rao, doctor Neel Ratan Sarkar ಮತ್ತು ಡಾಕ್ಟರ್ ಬಿಸಿ ರಾಯ್ ಪ್ರಮುಖರು. ಡಾಕ್ಟರ್ ಬಿಸಿ ರಾಯ್ ರವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದವರು. ಇವರು ಹದಿನಾಲ್ಕು ವರ್ಷಗಳವರೆಗೆ ಬೆಂಗಳೂರಿನ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರ ಜನನ ಮತ್ತು ಮರಣ ಜುಲೈ ಒಂದು. ಕೇಂದ್ರ ಸರ್ಕಾರವು ಇವರ ಸೇವೆಯನ್ನು ಪರಿಗಣಿಸಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದೆ. ಅವರ ನೆನಪಿನಲ್ಲಿ ಪ್ರತಿ ವರ್ಷ ಜುಲೈ ಒಂದರಂದು ವೈದ್ಯರಿಗೆ ದಿನಾಚರಣೆಯನ್ನು ಆಚರಿಸಲು ಅವಕಾಶ ನೀಡಿತು. ಆ ದಿನ ಅಪ್ರತಿಮ ಸೇವೆ ಸಲ್ಲಿಸಿದ ಪ್ರತಿಷ್ಠಿತ ವೈದ್ಯರಿಗೆ ಸನ್ಮಾನಿಸಲಾಗುತ್ತಿದೆ. ವೈದ್ಯ ವೃತ್ತಿ ಕೇವಲ ಸೇವೆಯಲ್ಲ, ಅದು ಸಮಾಜದ ಆರೋಗ್ಯ ಮತ್ತು ನಂಬಿಕೆಯನ್ನು ಕಾಪಾಡುವ ಪವಿತ್ರ ಹೊಣೆಗಾರಿಕೆಯಾಗಿದೆ. ಇಂತಹ ಉನ್ನತ ಉದ್ದೇಶದೊಂದಿಗೆ ವರ್ಷದಿಂದ ವರ್ಷಕ್ಕೆ ನಡೆಯುವ ಐಎಂಎ ಕರ್ನಾಟಕ ರಾಜ್ಯ ಶಾಖೆಯ ವಾರ್ಷಿಕ ಸಮ್ಮೇಳನ ನಮ್ಮ ವೈದ್ಯ ಸಮುದಾಯದ ಚಿಂತನೆ, ಸಂವಾದ ಮತ್ತು ಸೃಜನಾತ್ಮಕ ವಿನಿಮಯದ ವೇದಿಕೆಯಾಗುತ್ತಿದೆ. ಈ ಸಮ್ಮೇಳನವು ವೈದ್ಯಕೀಯ ಕ್ಷೇತ್ರದ ನವೀನ ಬೆಳವಣಿಗೆಗಳು, ಸಾರ್ವಜನಿಕ ಆರೋಗ್ಯದ ಸವಾಲುಗಳು ಮತ್ತು ವೈದ್ಯರ ಸಾಮಾಜಿಕ ಜವಾಬ್ದಾರಿಗಳು ಕುರಿತು ವಿಚಾರ ವಿನಿಮಯದ ಅವಕಾಶ. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಆಗಮಿಸುವ ವೈದ್ಯ ಸಹೋದ್ಯೋಗಿಗಳು, ವಿವಿಧ ವಿಷಯ ತಜ್ಞರು ಮತ್ತು ಆರೋಗ್ಯ ಕ್ಷೇತ್ರದ ನಾಯಕರ ಸಾನ್ನಿಧ್ಯಗಳು ಈ ಸಮ್ಮೇಳನಕ್ಕೆ ಚೈತನ್ಯ ನೀಡಿದರು.
ವೈದ್ಯರ ಹಿತ, ಸಾರ್ವಜನಿಕ ಆರೋಗ್ಯದ ರಕ್ಷಣೆ ಮತ್ತು ವೈದ್ಯಕೀಯ ಕ್ಷೇತ್ರದ ಗೌರವವನ್ನು ಕಾಪಾಡುವ ದೃಢ ನಿಲುವಿನಲ್ಲಿ ಐಎಂಎ ಕರ್ನಾಟಕ ರಾಜ್ಯ ಶಾಖೆ ಸದಾ ಬದ್ಧವಾಗಿದೆ. ನಾವು ಎಲ್ಲರ ಸಹಕಾರದೊಂದಿಗೆ "ಸ್ವಸ್ಥ ವೈದ್ಯ, ಸ್ವಸ್ಥ ಸಮಾಜ" ಎಂಬ ದೃಷ್ಟಿಕೋನದಿಂದ ಸಾಗುತ್ತಿದೆ. ಪ್ರತಿ ವರ್ಷ ಅಕ್ಟೋಬರ್ ತಿಂಗಳ ಕೊನೆಯ ವಾರದಲ್ಲಿ ಕರಾ ಭಾ ವೈ ಸಂಘದ ವಾರ್ಷಿಕ ಸಮ್ಮೇಳನ ನಡೆಯುತ್ತಿದೆ. ಅದೇ ಪ್ರಕಾರ ಈ ವರ್ಷ ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರು ರಂದು ಐತಿಹಾಸಿಕ ನೆಲೆಯುಳ್ಳ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿ ಹನುಮಜನಿಸಿದ ನಾಡಿನಲ್ಲಿ ಭತ್ತದ ನಾಡಾದ ಗಂಗಾವತಿಯಲ್ಲಿ ನಡೆಯುತ್ತಿರುವ ಹೆಮ್ಮೆಯ ವಿಷಯ. ಕಲ್ಯಾಣ ಕರ್ನಾಟಕದಲ್ಲಿ ತಾಲೂಕ ಮಟ್ಟದಲ್ಲಿ ನಡೆಯುತ್ತಿದೆ ಪ್ರಥಮ. ಈ ಸಮ್ಮೇಳನವನ್ನು ಕೊಪ್ಪಳ ಗವಿಮಠದ ಶ್ರೀ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ಉದ್ಘಾಟಿಸಲಿದ್ದಾರೆ. ರಾಷ್ಟ್ರೀಯ ಭಾ ವೈ ಸಂಘದ ಅಧ್ಯಕ್ಷರಾದ ಡಾ ದಿಲೀಪ್ ಭಾನುಶಾಲಿ ಆಗಮಿಸುತ್ತಾರೆ. ಈ ಸಮ್ಮೇಳನದಲ್ಲಿ ವೈದ್ಯಕೀಯ ಕಾರ್ಯಾಗಾರಗಳು ಮತ್ತು ವೈದ್ಯಕೀಯ ವಿಜ್ಞಾನದಲ್ಲಿ ಹೊಸ ಬೆಳವಣಿಗೆಗಳನ್ನು ವೈದ್ಯ ವಿದ್ವಾಂಸರು ಉಪನ್ಯಾಸ ನೀಡಿದರು ಸೇರಿಸಲಾಗಿದೆ. ಇವುಗಳ ಉದ್ಘಾಟನೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶಿವರಾಜ ತಂಗಡಗಿಯವರು, ಶಾಸಕರಾದ ಗಾಲಿ ಜನಾರ್ಧನರೆಡ್ಡಿಯವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಿಮ್ಸ್ ನಿರ್ದೇಶಕರು ಆಗಮಿಸುತ್ತಿದ್ದಾರೆ. ಈ ರಾಜ್ಯದ ನಾನಾ ಭಾಗಗಳಲ್ಲಿ ಕನಿಷ್ಠ ಒಂದು ಸಾವಿರ ವೈದ್ಯರು ಭಾಗವಹಿಸುತ್ತಾರೆ. ಇದು ಕೇವಲ ಶೈಕ್ಷಣಿಕ ಕೂಟವಲ್ಲದೆ ವೈದ್ಯ ಸಮುದಾಯದ ಏಕತೆ ಮತ್ತು ಶಕ್ತಿಯ ದ್ಯೋತಕವಾಗಿದೆ. ಭಾ ವೈ ಸಂಘವು ಆಧುನಿಕ ವೈದ್ಯಕೀಯ ಪದ್ಧತಿಯ ಧ್ವನಿ ಇರುತ್ತದೆ. ವೈದ್ಯ ವೃತ್ತಿಯ ಘನತೆ ಮತ್ತು ಸ್ವಾಯತ್ತತೆಯನ್ನು ಕಾಪಾಡುತ್ತದೆ. ಉತ್ತಮ ಆರೋಗ್ಯದ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಅರ್ಹ ವೈದ್ಯಕೀಯ ವಿದ್ವಾಂಸರಿಂದ ಹೊಸ ಆವಿಷ್ಕಾರಗಳನ್ನು ಆಯೋಜಿಸಲಾಗಿದೆ. ವೈದ್ಯ ವೃತ್ತಿಯಲ್ಲಿ ಅನುಪಮ ಸೇವೆ ಸಲ್ಲಿಸಿದ ಪ್ರತಿಷ್ಠಿತ ವೈದ್ಯರಿಗೆ ಸನ್ಮಾನಿಸುವುದು ಇದರ ಅನ್ವಯ ಈ ವರ್ಷ ರಾಜ್ಯದ ನಾನಾ ಭಾಗಗಳಿಂದ ಆಯ್ದ ಕನಿಷ್ಠ ಇಪ್ಪತ್ತು ವೈದ್ಯರು, ವೈದ್ಯರು ಮತ್ತು ಶಾಖೆಗಳಿಗೆ ಒಟ್ಟು ಐವತ್ತು ಪ್ರಶಸ್ತಿಗಳನ್ನು ನೀಡಲಾಗುತ್ತಿದೆ. ವೈದ್ಯೇತರ ಸಾರ್ವಜನಿಕರಿಗೆ ಸಮಾಜದ ಏಳಿಗೆಗೆ ಸೇವೆ ಸಲ್ಲಿಸಿದ ಸಾರ್ವಜನಿಕರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವುದು, ಈ ವರ್ಷ ಐಎಂಎ ಇಂದ ಮೂರು ಜನರಿಗೆ ಸಮ್ಮಾನ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಶ್ರೀ ಶರಣಬಸಪ್ಪ ಕೋಲ್ಕರ್ ಸಂಶೋಧಕ ಮತ್ತು ಇತಿಹಾಸ ತಜ್ಞರು, ಗಂಗಾವತಿಯ ಮಹಿಳಾ ವಿದ್ಯಾಲಯ ಪ್ರಾಂಶುಪಾಲರು. ಶ್ರೀ ಸಾಯಿ ಕುಮಾರ್ ಗದಗ್ ಇವರು ಸಾಮಾಜಿಕ ಕಾರ್ಯಕರ್ತರು, ಬ್ಲಡ್ ಡೊನೇಷನ್ ಕ್ಯಾಂಪ್ಸ್. ಎಂಬತ್ತು ಬಾರಿ ಅವರು ತಮ್ಮನ್ನು ತಾವು ದಾನ ಮಾಡಿಕೊಂಡಿದ್ದಾರೆ. ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮಸೂರಗಳು. ಶ್ರವಣ ಸಾಧನಗಳು. ಆರೋಗ್ಯ ಕಾರ್ಯಕರ್ತರಿಗೆ ಆರ್ಥಿಕ ಸಹಾಯ. ಕೋವಿಡ್ ಕಾಲದಲ್ಲಿ ಉಚಿತ ಕಿಟ್ಗಳ ವಿತರಣೆ. ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಉನ್ನತಿ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸಹಾಯ. ಸಮುದಾಯ ಅಭಿವೃದ್ಧಿ ಮರ ನೆಡುವಿಕೆ. ಸಮುದಾಯ, ಆರೋಗ್ಯ ಮತ್ತು ಶಿಕ್ಷಣಕ್ಕೆ ನಿಸ್ವಾರ್ಥ ಕೊಡುಗೆ ಇವರದಾಗಿದೆ ಎಂದು Gangavathi Lions Club I M A ಹಾಲ್ನಲ್ಲಿ ಪತ್ರಿಕಾ ಗೋಷ್ಠಿ ನಡೆಸಿ ತಿಳಿಸಿದರು.
ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಹಿರಿಯರಿಗೆ, ಸ್ನೇಹಿತರಿಗೆ ಸ್ವಾಗತ ಕೋರುತ್ತಾ, ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ರಾಜ್ಯದ ಮಟ್ಟದ ಅಧ್ಯಕ್ಷರಾದಂಥ ವಿ ಕುಮಾರ ಸರ್ ಅವರೇ, ನಮ್ಮ ಗಂಗಾವತಿಯ ಶಾಖೆಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದಂಥ ಎಸ್ ರಾಜು ಅವರೇ, ನಮ್ಮ ಈ ತೊಂಬತ್ತೊಂದನೆಯ ಮೆಡಿಕಾನ್ ಕಿಷ್ಕಿಂದ ಮೆಡಿಕಾನ್ನ ಆರ್ಗನೈಸಿಂಗ್ ಕಾರ್ಯದರ್ಶಿಯಾದಂಥ ಮಲ್ಲನಗೌಡ ಅವರೇ, ನೈಂಟಿ ಫಸ್ಟ್ ಮೆಡಿಕಾನ್ನ ಸೈಂಟಿಫಿಕ್ ಕಮಿಟಿಯ ಚೇರ್ಮನ್ ಆದಂಥ ಡಾಕ್ಟರ್ ಕೆ ಮಧುಸೂದನ್ ಅವರೇ, ಇಲ್ಲಿ ನೆರೆದಂಥ ಹಿರಿಯರಾದಂಥ ಲಿಂಗರಾಜ್ ಅವರೇ, ಮಲ್ಲಿಕಾರ್ಜುನ ಅವರೇ, ವಿಜಯ್ ನಮ್ಮ ಕೃಷ್ಣ ಅವರೇ, ಸ್ವಾಮಿ ಅವರೇ, ಎಲ್ಲ ಹಿರಿಯರಿಗೆ ಬಂದಂಥ ಕರೆ ಹೋಗ್ಬಿಟ್ಟು ಅದು ಭಾನುವಾರ ಸಮಯದಲ್ಲಿ ಆಗಮಿಸಿದ ಎಲ್ಲರೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ನಿಮ್ಮೆಲ್ಲರೂ ಕರೆಯೋದಕ್ಕೆ ಕಾರಣ ಮುಖ್ಯ ಕಾರಣ ಅಂತಂದ್ರೆ, ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆ ತನ್ನ ಒಂಬತ್ತನೇ ತೊಂಬತ್ತೊಂದನೆಯ ರಾಜ್ಯ ಮಟ್ಟದ ಸಮ್ಮೇಳನವನ್ನ ಗಂಗಾವತಿಯಲ್ಲಿ ಆಯೋಜಿಸಿದೆ. ನಮ್ಮ ಗಂಗಾವತಿಯವರಾದ ಹಿರಿಯರಾದ ಡಾಕ್ಟರ್ ಪಿ ಕುಮಾರ್ ರಾಜ್ಯಾಧ್ಯಕ್ಷ ಸಮಯದಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾಲೂಕು ಮಟ್ಟದಲ್ಲಿ ಈ ಸಮ್ಮೇಳನ ಗಂಗಾವತಿ ಬಂದಿದೆ. ಸೊ ಈ ಸಮ್ಮೇಳನದಲ್ಲಿ ಆಲ್ಮೋಸ್ಟ್ ಈಗ ಗಂಗಾವತಿ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಸಾವಿರದ ಹದಿನಾರು ಜನ ವೈದ್ಯರು ನೋಂದಾಯಿಸಿಕೊಂಡಿದ್ದಾರೆ. ನಾವು ನೆನಪಿಟ್ಕೊಂಡು ಎಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಗಂಗಾವತಿಯಲ್ಲಿ ಆಯೋಜನೆ ಮಾಡಿದ್ವಿ. ಅದೇ ರೀತಿ ನಮ್ಮ ವೈದ್ಯರ ಸಮ್ಮೇಳನ ಆಗಿದೆ. ವರ್ಷಕ್ಕೊಂದ್ಸರಿ ಆಗುತ್ತೆ. ಈ ತೊಂಬತ್ತೊಂದನೇ ಸಮ್ಮೇಳನ ಮತ್ತೊಮ್ಮೆ ಗಂಗಾವತಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಆ, ಇದು ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಾನು ಫಸ್ಟ್ ನಮ್ಮ ಗಂಗಾವತಿಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಎಸ್ ರಾಜು ಅವರು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಪತ್ರಕರ್ತರು ಎಲ್ಲರಿಗೂ ಆ, ಶುಭೋದಯ. ಇವತ್ತು ನಿಮ್ಮೆಲ್ಲರನ್ನ ಇಲ್ಲಿ ಕರೆಯೋಕ್ಕೆ ಕಾರಣ ಏನಂದ್ರೆ, ಆ, ಮುಂದಿನ ವಾರ ಶುಕ್ರವಾರ, ಶನಿವಾರ, ಆಯ್ತವಾರ ಆನ್ಯುವಲ್ ಮೆಡಿಕಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ. ಆ ಕಾನ್ಫರೆನ್ಸ್ ಏನಂದ್ರೆ, Indian Medical Association Karnataka State Annual Medical Conference. ಅದು ನೈಂಟಿ ಫಸ್ಟ್ ಮೆಡಿಕಾನ್ ಅಂತ ಹೇಳ್ತಾರೆ. October twenty four, twenty fifth, twenty six Amar Gardens ಅಲ್ಲಿ ಭವ್ಯವಾಗಿ ಮಾಡ್ತಾ ಇದ್ದೀವಿ. ಆ, ಈ ಈ ಸ್ಟೇಟ್ ಕಾನ್ಫರೆನ್ಸ್ ಒಂದು ಸಣ್ಣ ಊರಾದ ಗಂಗಾವತಿ ತರ ತ್ರೀ ಟೈರ್ ಟೌನ್ ಅಲ್ಲಿ ಮಾಡುವುದು ಫಸ್ಟ್ ಟೈಮ್. ಕಲ್ಯಾಣ ಕರ್ನಾಟಕದಲ್ಲಿ ಪ್ರಾಬಬ್ಲಿ ಇದೆ ಫಸ್ಟ್ ಟೈಮ್. ಈ ಈ ಆನ್ಯುವಲ್ ಕಾನ್ಫರೆನ್ಸ್ ನಾವು ತರಕ್ಕೆ ಕಾರಣ ಏನಂದ್ರೆ, ಈ ವರ್ಷ Gangavathi I M A Gangavathi golden jubilee year. I M A Gangavathi start ಆಗಿ ಐವತ್ತು ವರ್ಷ ಆಗಿದೆ. ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಐವತ್ತು ವರ್ಷ ಗೋಲ್ಡನ್ ಜೂಬ್ಲಿ ಇಯರ್ ಅಲ್ಲಿ ಮಾಡ್ಬೇಕಂತ ನಾವು ಇದು ಅನ್ಕೊಂಡಿದ್ವಿ. ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಸೀನಿಯರ್ I M ಶ್ರೀನಿವಾಸ ಸರ್ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸ್ಟೇಟ್ ಬ್ರಾಂಚ್ ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಸತಿ ನಾವು ಮಾಡೋದಂತ ಎಲ್ಲ ಅನ್ಕೊಂಡು ಈ ಕಾನ್ಫರೆನ್ಸ್ ತಂದಿದ್ದೀವಿ. ಇದೇ ಕಾನ್ಫರೆನ್ಸ್ ಲಾಸ್ಟ್ ಇಯರ್ ಏನಂದ್ರೆ ಯಲಹಂಕ ಬೆಂಗಳೂರಲ್ಲಿ ಆಗಿತ್ತು. ಅಲ್ಲಿ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ನಾವು ಮೀಟ್ ಮಾಡಿ ತಂದಿದ್ವಿ. ನಮ್ಮ ಜೊತೆಗೆ ಇನ್ನ ಚಿತ್ರದುರ್ಗ ಮತ್ತು ಬೇರೆ ಎಲ್ಲರೂ ಇದ್ದರು. ಅವರು ಕೊಡಕ್ಕೆ ನಮ್ಗೆ ಸ್ವಲ್ಪ ಸ್ವಲ್ಪ ಇದು ಮಾಡಿದ್ರು, ಸಣ್ಣ ಊರಾಗತ್ತೆ ನಿಮ್ಗೆ ನಿಮಗೆ ಕನ್ವೆನ್ಷನ್ ಹಾಲ್ ಇದೆನಾ, ರೂಮ್ ಇದೆನಾ, ಏನಂತ. ಅವ್ರ ಜೊತೆಗೆ ಹೋಗಿ ನಾವು ಗಂಗಾವತಿ ಮೇಲೆ ಐವತ್ತು ಜನ ಹೋಗಿ ಅಲ್ಲಿ ನಾವು ಜನರಲ್ ಬಾಡಿಯಲ್ಲಿ ನಾವು ಅದನ್ನ ತಂದ್ಕೊಂಡಿದ್ದೀವಿ. ತಂದ್ಕೊಂಡ ಮೇಲಿಂದ ಲಾಸ್ಟ್ ಒನ್ ಇಯರ್ ಇಂದ ಎಲ್ಲ I M A members ಬಹಳಷ್ಟು ಕಷ್ಟಪಟ್ಟು ನಾವು ಇಲ್ಲಿ ತನಕ ಬಂದಿದ್ದೀವಿ. ಆಲ್ಮೋಸ್ಟ್ ಫ್ಲಾಗ್ ಬಂದಿದ್ದೀವಿ. ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಬಹಳ ಚೆನ್ನಾಗಿ ಆಗಿದೆ. ರಿಜಿಸ್ಟ್ರೇಷನ್ಸ್ ರೆಕಾರ್ಡ್ ರಿಜಿಸ್ಟ್ರೇಷನ್ ಆಗಿದೆ. ಸಾವಿರ ಸಾವಿರ ತೌಸಂಡ್ ಫಿಫ್ಟಿ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಇನ್ನೊಂದು ವಾರದಲ್ಲಿ ಹನ್ನೊಂದು ನೂರಲ್ಲಿ ಹನ್ನೆರಡು ನೂರು ಸೇರ್ತೀವಿ. ಇದೇ ಒಂದು ರೆಕಾರ್ಡ್. ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಯಲಹಂಕ ಅವ್ರು ಮಾಡಿದಾಗ ಅವರು ಏಳ್ನೂರ ಐವತ್ತರಿಂದ ಎಂಟುನೂರು ಮಾಡಿದ್ದಾರೆ. ನಾವು ಆಲ್ರೆಡಿ ಹನ್ನೊಂದು ಹನ್ನೊಂದು ನೂರು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಇದೇ ಒಂದು ರೆಕಾರ್ಡ್. ಈ ಇದಕ್ಕೆ ಈ ಸುತ್ತ ನಿಮಗೆ ಈಗ ಡಾಕ್ಟರ್ ಅಮರ್ ಹೇಳ್ದಂಗೆ ಗಂಗಾವತಿಗೆ ಹೆಮ್ಮೆ ಏನಂದ್ರೆ ಆ ಅವಾಗ ಸಾಹಿತ್ಯ ಸಭೆ ಏನ್ ಮಾಡಿದ್ರಲ್ಲ, ಇವತ್ತಿಗೂ ನೆನೆಸ್ಕೊಂತಾರೆ ಗಂಗಾವತಿ ಅಂತ. ನಾವು ಬರಕ್ ಕಾರಣ ಅಂದ್ರೆ ನಮ್ಮೂರಿಗೆ ಒಳ್ಳೆ ಹೆಸರು ಬರ್ಲಿ, ನಮ್ಮೂರಲ್ಲಿ ನಾವು ನಮ್ಮೂರಲ್ಲಿ ನಾವು ಇರ್ತೀವಿ, ಅದಕ್ಕೆ ಅವ್ರ ಹೆಸರು ತರ್ಬೇಕಂತಾನೆ ನಾವು ಹೋಗಿ ತಂದು ಈ ತರ ಮಾಡ್ತಾ ಇದ್ವಿ. ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ. ಯಾವುದೇ ಕಾನ್ಫರೆನ್ಸ್ ಆಗಲಿ ಎಲ್ಲರೂ ಎಲ್ಲರೂ ಕೈ ಹಾಕಿದ್ರೆ ಅದಕ್ಕೆ ಸಕ್ಸಸ್ಫುಲ್ ಆಗೋದು. ನಾವು ನಿಮ್ಗೆಲ್ಲರಿಗೂ ಏನ್ ಕೇಳ್ಕೊಂತೀವಿ ಅಂದ್ರೆ ನಿಮ್ ಸಹಕಾರ ಬೇಕು. ಎಲ್ಲರೂ ಕೈ ಜೋಡಿಸೋಣ, ಒಳ್ಳೆ ಭವ್ಯವಾಗಿ ಕಾನ್ಫರೆನ್ಸ್ ಮಾಡಿ ನಮ್ಮೂರಿಗೆ ಒಳ್ಳೆ ಹೆಸರು ತರೋಣ ಅಂತ ಹೇಳುತ್ತಾ ನನಗೆ ಮಾತಾಡೋಕ್ಕೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದ ನೀವೆಲ್ಲ ನಿಮ್ ಸಹ ನಿಮ್ ಸಹಕಾರ ಇರುತ್ತಂತ ಭಾವಿಸಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. Thank you. Jai Karnataka, Jai Hind, Jai Krishna.
ಪ್ರತಿ ವರ್ಷದಂತೆ ಈ ವರ್ಷ ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ಶಾಖೆಯ ರಾಜ್ಯ ಸಮ್ಮೇಳನವನ್ನು ನಮ್ಮ ಊರಲ್ಲಿ ನೆರವೇರಿಸಬೇಕಂತ ನಮ್ಮ ಶಾಖೆಯ ಅಧ್ಯಕ್ಷರು ಹೋದ ವರ್ಷ ತೀರ್ಮಾನ ಮಾಡಿದರು. ಅದೇ ಥರ ನಾವು ಇಲ್ಲಿಗೆ ತಗೊಂಡು ಬಂದಿದ್ದೀವಿ. ನಾವು ಇದನ್ನು ಆಯೋಜಿಸಬೇಕಂತ ತೀರ್ಮಾನ ಮಾಡಿ, ಅದು ಮೂರು ದಿವಸದ ಆಕ್ಟಿವಿಟಿ ಇರುತ್ತೆ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಕಾರ್ಯಾಗಾರ ಇರುತ್ತೆ, ಅಂದರೆ ವರ್ಕ್ಶಾಪ್. ಪ್ರಾಕ್ಟಿಕಲಿ ಹೇಗೆ ಟ್ರೀಟ್ಮೆಂಟ್ ಮಾಡ್ಬೇಕು ಅನ್ನೋದನ್ನು ತೋರಿಸ್ತಕ್ಕಂಥ ಕೆಲವರು ಎಕ್ಸ್ಪರ್ಟ್ಸ್ ಸ್ಟೇಜಲ್ಲಿ ಡೆಮೋ ಕೊಡ್ತಾರೆ. ಅದನ್ನ ಇನಾಗ್ರೇಷನ್ ಮಾಡೋದಕ್ಕೋಸ್ಕರ ನಾವು ನಮ್ಮ ಜಿಲ್ಲೆಯ ಡಿ ಸಿ ಸಾಹೇಬರಿಗೆ, ಎಸ್ ಪಿ ಸಾಹೇಬರಿಗೆ, ಸಿ ಒ ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ತಾವು ಬಂದು ಉದ್ಘಾಟನೆ ಮಾಡ್ಬೇಕಂತ. ಅವರು ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಕೊಪ್ಪಳ ಮೆಡಿಕಲ್ ಕಾಲೇಜಿನ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಟಿ ಅವರಿಗೆ ಕೇಳ್ಕೊಂಡ್ವಿ, ಅವರು ಕೂಡ ಬಂದು ನಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವರು ಬರ್ತಿದ್ದಾರೆ. ಅದೇ ರೀತಿ ಎರಡನೇ ದಿವಸ ಸೈಂಟಿಫಿಕ್ ಸೆಷನ್ ಇನಾಗ್ರೇಷನ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ತಂಗಡಿಗೆ ಸಾಹೇಬರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಕಾಲೇಜ್ ಜನಾರ್ದನ್ ರೆಡ್ಡಿ ಸಾಹೇಬರು ಕೂಡ ಆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಸಾಯಂಕಾಲ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಪ್ರತಿ ವರ್ಷ ಒಂದು ಈ ಒಂದು ರಾಜ್ಯ ಸಮ್ಮೇಳನದಲ್ಲಿ ಏನ್ ನಡೆಸ್ತದಂದ್ರೆ, ನಾನಾ ಕ್ಷೇತ್ರದಲ್ಲಿ ಯಾರ್ಯಾರು ಸಾಧನೆ ಮಾಡಿರ್ತಾರೆ ಅವರಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ಸಿಸ್ಟಮ್ ಇದೆ. ಆ ಒಂದು ಪಾಲನೆಯನ್ನು ಶನಿವಾರ ಸಾಯಂಕಾಲ ಮಾಡ್ತಾರೆ. ಅದರ ಒಂದು ಆ ಕಾರ್ಯಕ್ರಮದ ಉದ್ಘಾಟನೆಗೆ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜವರಿಗೆ ಬೇಡ್ಕೊಂಡಿದ್ದೀವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ವೈದ್ಯರು ಅಲ್ಲದೆ ಬೇರೆ ಬೇರೆಯವರು ಯಾರು ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ಆ ಒಂದು ಕೆಟಗರಿಯಲ್ಲಿ ನಮ್ಮ ಗಂಗಾವತಿಯಿಂದ ಶರಣಬಸಪ್ಪ ಕೋಟಾ ಸರ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಇಬ್ಬರು ಸಮಾಜ ಕಾರ್ಯಕರ್ತರು, ಒಬ್ಬರು ಗದಗಿನವರು, ಇನ್ನೊಬ್ಬರು ಉಡುಪಿಯವರು. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ರಾಜ್ಯಾಧ್ಯಕ್ಷರು ನೀಡ್ತಾರೆ ತಮಗೆ. ಆಮೇಲೆ ಇಪ್ಪತ್ತಾರನೇ ತಾರೀಕಿಗೆ ವ್ಯಾಲಿಡೇಟರಿ ಫಂಕ್ಷನ್ ಸಾಯಂಕಾಲ ಕ್ಲೋಸಿಂಗ್ ಸೆರೆಮನಿ ಇರುತ್ತೆ, ಮತ್ತೆ ಹೊಸ ಆಫೀಸ್ ಪ್ರವೇಶ ಇನ್ಸ್ಟಾಲೇಷನ್ ಇರುತ್ತೆ. ಆ ಟೈಮಲ್ಲಿ ನಮ್ಮ ಜಿಲ್ಲೆಯ ಆರೋಗ್ಯ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಲಿಂಗರಾಜ್ ಜೋಶಿ ಅವರಿಗೆ ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ಕೇಳ್ಕೊಂಡಿದ್ದೀವಿ. ಅವರು ಒಪ್ಕೊಂಡಿದ್ದಾರೆ. ಇದು ಈ ರೀತಿ ಮೂರು ದಿನದ ಒಂದು ಪ್ರೋಗ್ರಾಮ್ ಇರುತ್ತೆ. ಇದರಲ್ಲಿ ನಾನಾ ಭಾಗದಿಂದ, ನಮ್ಮ ಕರ್ನಾಟಕದ ಎಲ್ಲಾ ಭಾಗದಿಂದ ವೈದ್ಯರು ಬಂದಿರ್ತಾರೆ. ಅವರು ಭಾಗವಹಿಸಿ ಇದನ್ನ ತಾವೆಲ್ಲರೂ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ಲ ಊರಲ್ಲಿ ಪ್ರತಿ ವರ್ಷ ನಡೀತಾ ಇರ್ತದೆ. ನಾವು ಹೋಗಿ ಬರ್ತೀವಿ, ನಾವು ಕೂಡ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ವಾಪಸ್ ಬಂದಮೇಲೆ ಯಾರು ಅಧ್ಯಕ್ಷರಿದ್ರು, ಯಾರು ಕಾರ್ಯದರ್ಶಿರಿದ್ರು ಒಂದು ವರ್ಷ ಕೂಡ ನೆನಪಿರಲ್ಲ. ಆದ್ರೆ ಆ ಊರಿನ ನೆನಪುಗಳು ಮಾತ್ರ ಕೊನೆಯವರೆಗೆ ಇರ್ತವೆ. ಅಂತ ಒಂದು ನೆನಪುಗಳನ್ನ ಉಳಿಯುವ ಹಾಗೆ ನಾವು ಇದನ್ನ ಮಾಡಬೇಕು ಅಂತ ಅನ್ಕೊಂಡಿವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಂಡು ಎರಡು ಮಾತು.
ಈಗಾಗಲೇ ತಿಳಿಸಿದಂತೆ ನಮ್ಮ ಗಂಗಾವತಿಯಲ್ಲಿ ತೊಂಬತ್ತೊಂದನೇ ವೈದ್ಯಕೀಯ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿವಸಗಳ ಕಾಲ ಅಮರ್ ಗಾರ್ಡನ್ ವಿದ್ಯಾನಗರದಲ್ಲಿ ಜರುಗಲಿದೆ. ಇದಕ್ಕಾಗಿ ಆಲ್ರೆಡಿ ಏನೇನು ಇನ್ಫಾರ್ಮೇಷನ್ ಬರ್ತದೆ ಎಲ್ಲ ಹೇಳಿದ್ದಾರೆ. ಈಗ ನಂದು ಸೈಂಟಿಫಿಕ್ ಕಮಿಟಿ ಅಂದರೆ ಈ ಮೂರು ದಿವಸದಲ್ಲಿ ವೈಜ್ಞಾನಿಕವಾದ ಕಾರ್ಯಕ್ರಮಗಳು ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯ ನೀಡ್ತೀನಿ. ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಕಾರ್ಯಾಗಾರ ಅಂದರೆ ವರ್ಕ್ಶಾಪ್ ಅಂತ ಇರುತ್ತೆ. ಅವತ್ತು ಬಹು ಮುಖ್ಯವಾದ ಮೂರು ವರ್ಕ್ಶಾಪ್ ಅನ್ನು ನಾವು ಎರಡೆರಡು ತಾಸಿನ ಒಂದು ವರ್ಕ್ಶಾಪ್ ಅನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ವಿ. ಮೊದಲಿಗೆ ಅಪೋಲೋ ಹಾಸ್ಪಿಟಲ್ ಬೆಂಗಳೂರು, ಅಲ್ಲಿಂದ ವೈದ್ಯ ವೈದ್ಯ ಕಾರ್ಡಿಯಾಲಜಿಸ್ಟ್ ಬರ್ತಾ ಇದ್ದಾರೆ. ಅವರು E C G made easy ಅಂದ್ರೆ ಇ ಸಿ ಜಿನ ಯಾರೇ ಒಬ್ಬರು ಅದು ಪರಿಣಿತಿ ಹೊಂದವರಷ್ಟು ಕಾರ್ಡಿಯಾಲಜಿಸ್ಟ್ ಅಲ್ಲ, just basic M B B S degree ಹೊಂದಿದವರು ಕೂಡ ಇಮಿಡಿಯೇಟ್ ಆಗಿ ಚೆಸ್ಟ್ ಪೇನ್ ಪೇಷಂಟ್ಸ್ ಬಂದು ಇ ಸಿ ಜಿ ಮಾಡಿದಾಗ ನಮಗೆ ಕಾರ್ಡಿಯಾಲಜಿಸ್ಟ್ ಯಾರೋ ಫಿಸಿಷಿಯನ್ಸ್ ಇರಲಿಲ್ಲ ಅಂದ್ರೂ ಅವ್ರು ಹೇಗೆ ಅದನ್ನು ಕಂಡುಹಿಡಿಬೇಕು, ಏನಾಗಿದೆ, ನಾರ್ಮಲ್ ಇದೆಯಾ, ಎಂ I heart attack ಆಗಿದೆಯಾ, ಏನಾಗಿದೆ ಅನ್ನೋದನ್ನ ಈಸಿಯಾಗಿ ಗುರುತಿಸುವಂತಹ ಒಂದು ಕಾರ್ಯಾಗಾರ ಇದು, ವರ್ಕ್ಶಾಪ್. ಇದೆಲ್ಲರಿಗೂ ತುಂಬಾ ಉಪಯೋಗ ಆಗುತ್ತೆ. ಸ್ಪೆಷಲಿ ನಮ್ಮ ಕೊಪ್ಪಳದಿಂದ ಪೋಸ್ಟ್ ಗ್ರಾಜುಯೇಟ್ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅವರಿಗೆ ಇಂಟರ್ನ್ಸ್ಗೆ, M B B S degree ಮಾಡ್ಕೊಂಡವರಿಗೆ ಎಲ್ಲರಿಗೂ ಈ ನಾರ್ಮಲ್ ಆಗಿ ಇ ಸಿ ಜಿ ಮಾಡಿದ್ರೆ ಏನಾದ್ರು ವ್ಯತ್ಯಾಸಗಳು ಕಂಡುಬಂದ್ರೆ ಹೇಗೆ ನಾವು ಅದನ್ನ ಗುರುತಿಸಬೇಕು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರ ನಡೀತಾ ಇದೆ. ಅದು ತುಂಬಾ ಉಪಯೋಗವಾಗ್ತಾ ಇದೆ. ಎರಡನೇ ತುಂಬಾ ಮುಖ್ಯವಾದ ಕಾರ್ಯಾಗಾರ ಡಯಾಬಿಟಿಕ್ ಫುಟ್ ವರ್ಕ್ಶಾಪ್. ಅಂದ್ರೆ ಶುಗರ್ ಇರೋರು, ಶುಗರ್ ಹಸ್ ಬಿಕಮ್ ವೆರಿ ತರ ಬಹಳ ರ್ಯಾಂಪೆಂಟ್ ಆಗ್ಬಿಟ್ಟಿದೆ. ಪ್ರತಿ ಆಲ್ಟರ್ನೇಟ್ ಪರ್ಸನ್ಗೂ ಶುಗರ್ ಬಂದಿದೆ. ಈಗ ಅವರು ತಮ್ಮ ಪಾದಗಳನ್ನು ಹೇಗೆ ನೋಡ್ಕೋಬೇಕು ಅದರ ಬಗ್ಗೆ ಒಂದು ವರ್ಕ್ಶಾಪ್ ಇದೆ, ಎರಡು ಎರಡು ತಾಸು.
ಸ್ಮಾಲ್ ಅಲ್ಸರ್ ಆಯಿತು ಅಂದ್ರೆ ನಿಮ್ಮ ಕಾಲಿಗೆ ಅದನ್ನು ಹೇಗೆ ನಾವು ಕರೆಕ್ಟಾಗಿ ನೋಡ್ಕೋಬೇಕು, ಮುಂದೆ ಅದು ದೊಡ್ಡದಾಗಿ ಗ್ಯಾಂಗ್ರೀನ್ ಸ್ಟೇಜ್ ಹೋಗಿ ಕಾಲ್ನ ಆಂಪ್ಯುಟೇಟ್ ಮಾಡುವ ಪರಿಸ್ಥಿತಿ ಹೋಗ್ಬಾರ್ದು, ಅದನ್ನ ನಾವು ಹೇಗೆ ನಮ್ಮ ಕಾಲ್ನ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ಸುನೀಲ್ ಕಡೆ ಅಂತ ಹೇಳಿ ಹುಬ್ಳಿಯಿಂದ ಪರಿಣಿತಿ ಹೊಂದಿ ಬರ್ತಾ ಇದ್ದಾರೆ. ಅವರ ಟೀಮ್ ಬರ್ತಾ ಇದೆ. ಒಂದು ಎರಡು ತಾಸು ತುಂಬಾ ಉಪಯೋಗಕರವಾದ ಈ ಎಲ್ಲ ಡಯಾಬಿಟಿಕ್ಸ್ ಅಟೆಂಡ್ ಆಗಿ ನಾವು ಹೇಗೆ ಅದರ ಪಾದದ ಇದ್ರ ಬಗ್ಗೆ ನಾವು ರಕ್ಷಣೆ ತಗೋಬೇಕು ಅಂತ ಹೇಳಿ ಅದ್ರ ಬಗ್ಗೆ ಅವ್ರು ತಿಳಿಸ್ಕೊಡ್ತಾರೆ. ಹೇಗೆ ನಾವು ಆಂಪ್ಯುಟೇಷನ್ ಅವಾಯ್ಡ್ ಮಾಡಬೇಕು ಅಂತ ಬಗ್ಗೆ ತಿಳಿಸ್ಕೊಡ್ತಾರೆ.
ನಮ್ಮ I M A ನಡೆದು ಬಂದ ಒಂದು ಸಂಕ್ಷಿಪ್ತ ದಾರಿಯನ್ನು ಕೂಲಂಕಷವಾಗಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಈ ಗಂಗಾವತಿಗೆ ಪ್ರಾರಂಭವಾಗಿದ್ದು ಗಂಗಾವತಿ I M A ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಈ ವರ್ಷ ನಾವು ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದಿಂದ ನಮ್ಮ ಹಿರಿಯರಾದಂಥ ಡಾಕ್ಟರ್ ಚಂದ್ರಪ್ಪನವರು ನಮ್ಮ ಗಂಗಾವತಿಗೆ ಒಂದು ಕಾನ್ಫರೆನ್ಸ್ ತರೋಣ, ಕಾನ್ಫರೆನ್ಸ್ ಇಲ್ಲಿ ಆಚರಿಸೋಣ, ಮಾಡೋಣ ಅಂತ ಹೇಳಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೇಳ್ತಾ ಇದ್ದಾರೆ. ಆದರೆ ಆ ಒಂದು ಅವಕಾಶ ಇಲ್ಲಿವರೆಗೆ ಕೂಡಿ ಬಂದಿದ್ದಿಲ್ಲ. ನಿಮಗೆಲ್ಲರಿಗೆ ಗೊತ್ತಿರುವಂತೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳಿವೆ. ಈ ಏಳು ಜಿಲ್ಲೆಗಳಲ್ಲಿ ಇಲ್ಲಿಯವರೆಗೆ ಕೇವಲ ಬಳ್ಳಾರಿಯಿಂದ ಮಾತ್ರ ಇಬ್ಬರು ನಮ್ಮ ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾಗಿದ್ದಾರೆ. ಡಾಕ್ಟರ್ ಯೋಗಾನಂದ ರೆಡ್ಡಿ ಅಂತೇಳಿ ಬಳ್ಳಾರಿ, ಡಾಕ್ಟರ್ ಮಧುಸೂದನ್ ಕಾರಿನವರು ಅಂತೇಳಿ ಸಿರುಗುಪ್ಪ. ಅವರಿಬ್ಬರನ್ನ ಬಿಟ್ಟರೆ ಇಲ್ಲಿವರೆಗೆ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ ಆಗಲಿ, ಕೊಪ್ಪಳ ಯಾರೂ ಆಗಿದ್ದಿಲ್ಲ. ಆ ಒಂದು ಸದವಕಾಶ ನನಗೆ ಹೋದ ವರ್ಷ ಈ ಒಂದು ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷನಾಗಿ ಒಂದು ಸದವಕಾಶ ಸಿಕ್ಕದ ಪರಿಣಾಮ. ಸೊ ಈ ವರ್ಷ ಇವು ನನಗೆ ಸಿಕ್ಕಿದ್ದು ಒಂದು ಪ್ಲಸ್ ಗೋಲ್ಡನ್ ಜೂಬಿಲಿ ಸುವರ್ಣ ಮಹೋತ್ಸವ ಎರಡೂ ಕೂಡಿ ಬಂದದಕ್ಕೆ ಈ ವರ್ಷ ನಮ್ಮಲ್ಲಿ ನಾವು ಈ ತೊಂಬತ್ತೊಂದನೇ ಸಮ್ಮೇಳನವನ್ನು ನಡೆಸಬೇಕು ಅಂತೇಳಿ ನಾವು ಹೋದ ವರ್ಷ ನಮ್ಮ ಭಾರತೀಯ ವೈದ್ಯಕೀಯ ಸದಸ್ಯರೆಲ್ಲರೂ ತೀರ್ಮಾನ ಮಾಡಿಕೊಂಡು ಈ ಒಂದು ನಂತರ ಈ ವರ್ಷಕ್ಕೆ ನಾವು ಈ ಕಾನ್ಫರೆನ್ಸನ್ನು ನಾವು ಯಲಹಂಕದಲ್ಲಿ ಬಿಟ್ ಮಾಡಿ ತಗೊಂಡು ಬಂದಿದ್ದೀವಿ. ಸೊ ಈ ಭಾರತೀಯ ವೈದ್ಯಕೀಯ ಸಂಘ ಏನು, ಇದರ ಉದ್ದೇಶಗಳೇನು, ಇದರ ಧ್ಯೇಯೋದ್ದೇಶಗಳೇನು ಅಂತ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಇದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ, ಅಂದರೆ ಬಿಫೋರ್ ಇಂಡಿಪೆಂಡೆನ್ಸ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಕೇವಲ ಎರಡು ನೂರ ಇಪ್ಪತ್ತೆರಡು ಜನರ ಸದಸ್ಯರೊಂದಿಗೆ ಕಲ್ಕತ್ತಾದಲ್ಲಿ ಪ್ರಾರಂಭವಾಯಿತು. ತದನಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಸ್ವಾತಂತ್ರ್ಯದ ನಂತರ ಕಲ್ಕತ್ತಾದಿಂದ ಇದು ದೆಹಲಿಗೆ ವರ್ಗಾಯಿಸಲ್ಪಟ್ಟಿತು.
ಈಗ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರ ಸಂಖ್ಯೆ ಮೂರು ಲಕ್ಷದ ಎಂಬತ್ತು ಸಾವಿರ ಇದೆ. ಸೊ ಇದು ಏನಂತಲ್ಲ, ನಮ್ಮ ದೇಶದಲ್ಲಿಯೇ ಮತ್ತು ಏಷ್ಯಾದಲ್ಲಿಯೇ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಒಂದು ಅತಿ ದೊಡ್ಡ ಸಂಸ್ಥೆ ಅಥವಾ ಸಂಘ ಅಂತ ನಾವು ಹೇಳ್ತಾ ಇದ್ದೀವಿ. ಮೂರು ಲಕ್ಷದ ಎಂಬತ್ತು ಸಾವಿರ. ಸೊ ಕನಿಷ್ಠ ಒಂದು ಸಾವಿರದ ಎಂಟುನೂರು ಶಾಖೆಗಳು ಮೂವತ್ತೆರಡು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದ್ದಾವೆ. ಸೊ ಇದು ದೇಶದಲ್ಲಿ. ನಮ್ಮ ಕರ್ನಾಟಕಕ್ಕೆ ನಾವು ಬಂದ ಕರ್ನಾಟಕದಲ್ಲಿ ಈಗಾಗಲೇ ಒಂದು ನೂರ ಎಂಬತ್ತು ಶಾಖೆಗಳಿದ್ದಾವೆ. ಈ ಒಂದು ನೂರ ಎಂಬತ್ತು ಶಾಖೆಗಳಲ್ಲಿ ಮೂವತ್ತೊಂದು ಸಾವಿರ ಸದಸ್ಯರು ನಾವು ಇದ್ದೀವಿ, ಮೂವತ್ತೊಂದು ಸಾವಿರ ಸದಸ್ಯರು. ಸೊ ಪ್ರತಿ ವರ್ಷ ಏನಂತಲ್ಲ ಅಕ್ಟೋಬರ್ ತಿಂಗಳಲ್ಲಿ ಏನಂತಲ್ಲ ವಾರ್ಷಿಕ ಸಮ್ಮೇಳನ, ಆನ್ಯುವಲ್ ಕಾನ್ಫರೆನ್ಸ್ ಮೆಡಿಕಾನ್ ಅಂತೇಳಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದು ಹೋದ ವರ್ಷ ಯಲಹಂಕದಲ್ಲಿ, ಅದಕ್ಕಿಂತ ಮೊದಲು ಬೀದರ್ದಲ್ಲಿ ಆಯಿತು. ಸೊ ಈ ವರ್ಷ ಏನಂತೆಲ್ಲ ನಾವು ಗಂಗಾವತಿಯಲ್ಲಿ ಈ ಒಂದು ಆಚರಿಸ್ತಾ ಇದ್ದೀವಿ. ಸೊ ಈ ಸಮಯದಲ್ಲಿ ನಾವು ಈ ಒಂದು ವರ್ಷದಲ್ಲಿ ನಡೆದಂಥ ಈ ಒಂದು ನೂರ ಎಂಬತ್ತು ಶಾಖೆಗಳಲ್ಲಿ ನಡೆದಂಥ ಸಕ್ರಿಯ ಚಟುವಟಿಕೆಗಳು, ನಿರಂತರ ಸಿ ಎಂ ಇಗಳು, ಅದಲ್ಲದೆ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಂತಲೂ ನಾವು ನಮ್ಮ ವೈದ್ಯರಿಗಾಗಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಶಟಲ್ ಬ್ಯಾಡ್ಮಿಂಟನ್, ಟೆನ್ನಿಸ್, ಕ್ರಿಕೆಟ್ ಈ ಟೂರ್ನಮೆಂಟ್ಗಳೆಲ್ಲ ಭಾಗವಹಿಸಿ ಈ ಭಾಗವಹಿಸಿದಂಥ ಪ್ರತಿಯೊಂದು ಏನಂತಲ್ಲ ಶಾಖೆಗೆ ಏನಂತಲ್ಲ ಬೆಸ್ಟ್ ಬ್ರಾಂಚಸ್ ಅಂತೇಳಿ. ಅದೇ ರೀತಿ ವೈದ್ಯರಿಗೂ ಸಹ ಹತ್ತು ಜನ ವೈದ್ಯರಿಗೆ ಒಳ್ಳೆ ಒಳ್ಳೆ ಏನಂತಲ್ಲ ಪ್ರತಿಷ್ಠಿತ ವೈದ್ಯರಿಗೆ ಸನ್ಮಾನವನ್ನು ಇಟ್ಕೊಂಡು, ಇನ್ನು ವೈದ್ಯೇತರರಿಗೆ, ವೈದ್ಯರಲ್ಲದವರಿಗೆ ಮೂವರಿಗೆ ನಾವು ಏನಂತಲ್ಲ ಈ ವರ್ಷ ನಮ್ಮ ಈ ಇದರಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಗಂಗಾವತಿಯ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಅಂತ ಹೇಳಿ ಆರ್ಕಿಯಾಲಜಿಸ್ಟು ಪ್ಲಸ್ ಹಿಸ್ಟಾರಿಯನ್ ಇದ್ದಾರೆ. ಅವರಿಗೆಲ್ಲ ತಮಗೆಲ್ಲರಿಗೂ ಪರಿಚಯ ಇದ್ದಾರೆ. ಅವರ ಬಗ್ಗೆ ನಾವು ಜಾಸ್ತಿ ಹೇಳೋದಂತ ಏನು ಬೇಕಿಲ್ಲ. ಇನ್ನೊಬ್ಬರು ಸಮಾಜ ಸೇವಾ ಕರ್ ಕಾರ್ಯಕರ್ತರು ಗದಗಿಂದು ಸಾಯಿ ಕುಮಾರ್ ಅಂತ ಹೇಳಿ, ಈ himself has donated eighty times blood, ತನ್ನ ತನ್ನಷ್ಟಾನೇ ಕೊಟ್ಟಿದ್ದಾರೆ. ಅದಲ್ಲದೆ ಸಾಮಾಜಿಕ ಮತ್ತು ಮೆಡಿಕೋ ಮತ್ತು ಸೋಷಿಯಲ್ ಎರಡೂ ಕಡೆಗೆ ಅವರು ಏನಂತೆಲ್ಲ ಸಾಕಷ್ಟು ಇದು ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ. ಅವರಿಗೂ ಗುರುತಿಸಿ ಏನಂತೆಲ್ಲ I M A Gadag ಬ್ರ್ಯಾಂಚಿನ ಅವರು ಸ್ಪಾನ್ಸರ್ ಮಾಡಿದ ಸಲುವಾಗಿ ಅವರನ್ನು, ಅಲ್ಲದೆ ಉಡುಪಿಯ ಡಾಕ್ಟರ್ ವಿಶ್ವ ಶೆಟ್ಟಿ ಅಂಬಲಪಾಡಿ ಅಂತೇಳಿ ಅವರು ಸಹ ಒಂದು ಒಳ್ಳೆಯ ಸಾಮಾಜಿಕ ಕಾರ್ಯಕರ್ತರು. ಅವರು ಏನಂತಲ್ಲ ಶಾಲೆ ಬಿಟ್ಟಂಥ ಮಕ್ಕಳನ್ನು ಶಾಲೆಗೆ ಸೇರಿಸುವುದು, ಒಂದು ಮೂವತ್ತೊಂದು ಮಕ್ಕಳನ್ನು ಶಾಲೆಗೆ ಸೇರಿಸಿದ್ದಾರೆ. ಬೀದಿ ಪಾಲಾದ ಅವರು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಂಥವರನ್ನು ನಂತರ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಶಾಖೆಗಳ ಮುಖಾಂತರ ಆಯಾ ಶಾಖೆಗಳಿಂದ ಯಾರ್ಯಾರು ಚೆನ್ನಾಗಿ ಸೇವೆ ಮಾಡಿದ್ದಾರೆ ಅವರನ್ನು ಗುರುತಿಸಿಕೊಂಡು ಅವರನ್ನು ಸಹ ಏನಂತಲ್ಲ ಈ ಒಂದು ಇದರಲ್ಲಿ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಸೊ ಇದಲ್ಲದೆ ಪ್ರತಿ ವರ್ಷ ಜುಲೈ ಒಂದರಂದು ನಾವು ಡಾಕ್ಟರ್ಸ್ ಡೇ ಅಂತಂದೇ ಮಾಡಿಕೊಳ್ತೀವಿ. ಆ ಡಾಕ್ಟರ್ಸ್ ಡೇದಲ್ಲಿ ವೈದ್ಯ ದಿನಾಚರಣೆಯ ಸಂಬಂಧದಲ್ಲಿ ಕನಿಷ್ಠ ಒಂದು ಹತ್ತು ಅಂದ್ರೆ ಹನ್ನೆರಡು ಜನ ವೈದ್ಯರಿಗೆ, ಶ್ರೇಷ್ಠ ವೈದ್ಯರು ತಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಮಾಡಿದಂಥ ಸೇವೆಯನ್ನು ಪರಿಗಣಿಸಿ ಅವರಿಗೂ ಸಹ ನಾವು ಸನ್ಮಾನ ಮಾಡ್ತೀವಿ. ಅದಲ್ಲದೆ ಟೀಚರ್ಸ್ ಡೇಗೆ ದಿವಸ, ಟೀಚರ್ಸ್ ಡೇದಲ್ಲಿ ವೈದ್ಯಕೀಯ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿ ಒಳ್ಳೆಯ ಒಂದು ಪ್ರತಿಷ್ಠ ಹೆಸರು ಪಡೆದಂಥ ಅವರಿಗೂ ಸಹ ನಾವು ಏನಂತೆ ಗೌರವವನ್ನು ಸೂಚಿಸ್ತದೇವೆ. ಸೊ ಈ ರೀತಿ ಇದು ಈ ನಮ್ಮ ವೈದ್ಯಕೀಯ ವೃತ್ತಿ ಕೇವಲ ಸೇವೆಯಲ್ಲ, ಅದು ಸಮಾಜದ ಆರೋಗ್ಯ ಮತ್ತು ನಂಬಿಕೆಯನ್ನು ಕಾಪಾಡುವ ಉದ್ದೇಶದೊಂದಿಗೆ ವರ್ಷದಿಂದ ವರ್ಷಕ್ಕೆ ನಾವು ಕರ್ನಾಟಕ ರಾಜ್ಯ ಶಾಖೆಯ ವಾರ್ಷಿಕ ಸಮ್ಮೇಳನವನ್ನು ನಡೆಸುತ್ತಾ, ಈ ಸಮ್ಮೇಳನದಲ್ಲಿ ಚಿಂತನೆ, ಸಂವಾದ, ಈಗಾಗಲೇ ನಮ್ಮ ಡಾಕ್ಟರ್ ಮಲ್ಲನಗೌಡರು ಮತ್ತು ಡಾಕ್ಟರ್ ಮಧುಸೂದನ್ ಅಲ್ಲಿದ್ದ ಡಾಕ್ಟರ್ ಸೋಮರಾಜ ಎಸ್ ಎನ್ ರಾಜೇಶ್ ಜೊತೆಗೆ ಹೇಳಿದರು, ಸೈಂಟಿಫಿಕ್ ಕಾರ್ಯಾಗಾರಗಳನ್ನು, ವರ್ಕ್ಶಾಪ್ಗಳನ್ನು ಮಾಡ್ತಾ ಇದ್ದೀವಿ ಅಂತೇಳಿ. ಅದರಿಂದ ನಮ್ಮ ಪತ್ರಿಕಾ ಮಾಧ್ಯಮದ ಗೆಳೆಯರು ಕೇಳಿದರು, ಯಾವುದೋ ಕ್ಯಾನ್ಸರ್ ಡಿಟೆಕ್ಷನ್ ಇದು ತಾವು ಕೇಳಿದ ಹಾಗೆ ಕ್ಯಾನ್ಸರ್ ಡಿಟೆಕ್ಷನ್ ಅರ್ಲಿ ಸ್ಟೇಜಲ್ಲಿ is the best stage. First ಸ್ಟೇಜ್ನಲ್ಲಿ ಗೊತ್ತಾಯ್ತಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ ಏನಂತಲ್ಲ ನಿರ್ವಹಣೆ ಮಾಡಬಹುದು. ಉದಾಹರಣೆ ನಾನು ಹೆಸರು ಹೇಳುವುದಿಲ್ಲ, ಇಲ್ಲೇ ನಮ್ಮ ಗಂಗಾವತಿಯ ಒಬ್ಬ ವಕೀಲರು, ಅವರಿಗೆ ನಾವು ಕ್ಯಾಶುವಲ್ ಆಗಿ ಏನಂತಲ್ಲ ಒಂದು ಟ್ರಿಪ್ಪಿಗೆ ಹೋಗ್ಬೇಕಂತೇಳಿ ಹೊರಟಿದ್ವಿ. ಆಗ ರುಟೀನಾಗಿ ನಾವು ಟೆಸ್ಟ್ ಮಾಡಿದಾಗ ಅವರಿಗೆ ಒಂದು ಇದರಲ್ಲಿ ಗಡ್ಡೆ ಇದೆ ಅಂತ ಗೊತ್ತಾಯಿತು. ತಕ್ಷಣವೇ ಆಪರೇಷನ್ ಮಾಡಿದಾಗ ಅದು ಇನ್ನೂ ಫಸ್ಟ್ ಸ್ಟೇಜ್ನಲ್ಲೇ ಇತ್ತು, ಕಂಪ್ಲೀಟ್ಲಿ ಗುಣವಾದರು. ಸೊ ಇದೇ ರೀತಿ ಮೊದಲನೆಯ ಸ್ಟೇಜ್ನಲ್ಲಿ ನಿರ್ವ ನಿಜವಾಗಿ ಗೊತ್ತಾಯ್ತಪ್ಪ ಅಂತಂದ್ರೆ ಏನಂತಲ್ಲ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ವರ್ಷ ಏನಂತಲ್ಲ ಆರಾಮ ಅವರು ಜೀವಿಸಬಹುದು.
ಸಿ ಜಿ ಅಂತ ಏನು ಕ್ಯಾನ್ಸರ್ ಸ್ಪೆಷಲಿಸ್ಟ್ ನುರಿತ ತಜ್ಞರಿದ್ದಾರೆ, ಅವರು ತಜ್ಞರು ಬರ್ತಾ ಇದ್ದಾರೆ. ಅವರು ಕೂಡ ಹೇಗೆ ಮೊದಲೇ ಡಿಟೆಕ್ಟ್ ಮಾಡ್ಕೋಬಹುದು, ಡಿಟೆಕ್ಟ್ ಮಾಡೋಕ್ಕಿಂತ ಮುಂಚೆ ಹೇಗೆ ಅದನ್ನ ತಡೆಗಟ್ಟಬಹುದು, ಪ್ರಿವೆಂಟ್ ಮೊದಲೇ ನೋಡ್ಕೋಬಹುದು. ನಾವು ಈ ಸಲ ಏನ್ ಮಾಡ್ತೀವಪ್ಪ ಅಂತಂದ್ರೆ ಬರೋದಕ್ಕಿಂತ ಮುಂಚೆ ಹೇಗೆ ಅದನ್ನ ತಡೆಗಟ್ಟಬಹುದು, ನಮ್ಮ ಆರೋಗ್ಯ ಶೈಲಿ, ನಮ್ಮ ಜೀವನ ಶೈಲಿ ಹೇಗೆ ಬರ್ತದೆ ಅದು ಕೂಡ ಮಾಡ್ತೀವಿ. ಸೊ ಎಲ್ಲರೂ ಕೂಡ ಒಂದು ಸರಿ ಎಲ್ಲರಿಗೂ ಬೇಕಾದ ಎಲ್ಲ ತರದ ವಿಷಯಗಳು. ದಯವಿಟ್ಟು ನಾವೆಲ್ಲರೂ ಕೂಡ ಮೂರು ಸಾವಿರ ಅಲ್ಲಿ ನಿಂತುಕೊಂಡು ಆ ಎಲ್ಲ ವಿಷಯಗಳು ಕೂಡ ಜನ ಸಾಮಾನ್ಯ ತಾವು ಬಹಳ ಮಹತ್ವ ಪಾತ್ರ ವಹಿಸ್ತೀವಿ. ಏನಪ್ಪ ಇದು ನಮ್ಮ ಇದು ಯಾಕೆ ಮಾಡ್ತೀವಿ ಅಂತಂದ್ರೆ, ನಮ್ಮ ಊ- ಈ ಊರು, ನಮ್ಮ ಈ ಪರಿಸರ ಎಷ್ಟು ಸಮೃದ್ಧವಾಗಿದೆ ಅಂತ ಹೇಳಿ ಕರ್ನಾಟಕ ಮತ್ತು ಹೊರಗಡೆ ತಿಳಿಸುವುದಕ್ಕಾಗಿ ಈ ಒಂದು ಸಮ್ಮೇಳನ ಮಾಡ್ತೀವಿ. ಇದು ಸಮಯ ಇದೇ ಅಂಗವಾಗಿ ಒಂದು ಸಣ್ಣ ಚಟುವಟಿಕೆ ಅಂತ ತಂದಿದ್ದೀವಿ. ಸೊ ನಮ್ಮೆಲ್ಲ ಹಿರಿಯರು ಆ ಚಟುವಟಿಕೆಯನ್ನ ದಯವಿಟ್ಟು ಮುಂದೆ ಕೇಳ್ಕೊಳ್ಳಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.